ವೆಂಕಟೇಶ್ ಅವರೇ, ಈಗ ನಿಮ್ಮ ಕಾಲದಲ್ಲಿ ಎಲ್ಲವೂ ಸುಭಿಕ್ಷವಾಗಿತ್ತು, ಕಾಂಗ್ರೆಸ್ ಬಂದಾಗ ದುರ್ಭಿಕ್ಷ ಶುರುವಾಗ್ಬಿಟ್ಟಿದೆ. ಈ ವಿಚಾರಕ್ಕೂ ಶಕ್ತಿ ಯೋಜನೆಗೂ ಇವತ್ತಿನ ಪ್ರೊಟೆಸ್ಟ್ಗಳು ಏನಾದ್ರು ಸಂಬಂಧ ಇದೆಯಾ? ಈ ಬಾಕಿ ಉಳಿಸ್ಕೊಂಡಿದ್ದಾರೆ. ಯಾಕಂದ್ರೆ ನಾವು ಶಕ್ತಿ ಯೋಜನೆ ಬಗ್ಗೆ ನಾವು ಕೇಳಿದಂಥ ಅಂಕಿಅಂಶಗಳೇನಿತ್ತು ಅಂತ ಹೇಳಿದ್ರೆ, ಶಕ್ತಿ ಯೋಜನೆಯಿಂದ ಈ ನಿಗಮಗಳ ಆದಾಯ ಹೆಚ್ಚಾಗಿದೆ, ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿದೆ, ಈ ಮೂಲಕವಾಗಿ ಇದು ಇನ್ನಷ್ಟು ಬಲಿಷ್ಠವಾಗಿದೆ ಅಂತ ಇದೊಂದು ಭಾಗದಲ್ಲಿ ನಾವು ಕೇಳಿದ್ವಿ. ಕೆಲವು ಇದರ ಮಧ್ಯದಲ್ಲಿ ಬಾಕಿ ಉಳಿಸ್ಕೊಂಡಿದ್ದಾರೆ, ಇದು ವಿಚಾರ ಬಂದಿದ್ದು ಹೌದು. ನಾವು ಅದನ್ನು ವಾಪಸ್ ಕೊಟ್ವಿ ಅವ್ರಿಗೆ, ಅದನ್ನು ತೀರಿಸಿದ್ದೀವಿ ಅಂತ ಅವರೇ ಸರ್ಕಾರದ ಕಡೆಯಿಂದ ಹೇಳಿಕೆ ಬಂದಿದ್ದು ನಿಜ. ಇವತ್ತಿನ ಪ್ರತಿಭಟನೆ 15 ದಿನಕ್ಕೆ ಹೋಗಿಲ್ಲ ಅಂದಾಗ ಯಾವ ವಿಷಯದಲ್ಲಿ ಅವರಿಗೆ ನಂಬಿಕೆ ಬಂತು ಈ ಸರ್ಕಾರದ ಮೇಲೆ? ಮಾಡಲ್ಲ ಪ್ರತಿಭಟನೆ, ಎಲ್ಲ ವಾಪಸ್ ಕೆಲಸಕ್ಕೆ ಹೋಗ್ರಪ್ಪ ಎಲ್ಲರೂ ವಾಪಸ್ ಅಂತ ಹೇಳಿದ್ರು ಇವತ್ತು.
ಇವತ್ತು ಅಲ್ಲಲ್ಲ, ಹೈಕೋರ್ಟ್ ಆದೇಶದ ಮೇಲೆ ಇವತ್ತು ಅವಾಗಲೇ ನಮ್ಮ ಕಾಂಗ್ರೆಸ್ ವಕ್ತಾರರು ಹೇಳ್ತಾ ಇದ್ರು, ಅವ್ರಿಗೆ ಕೊಡ್ತಾ ಇರ್ತಕ್ಕಂಥದ್ದು ಅರಿಯರ್ಸ್ ಇದೆಯಲ್ಲ, 38 ತಿಂಗಳ ಅರಿಯರ್ಸು ಬರೀ 14 ತಿಂಗಳು ಕೊಡ್ತೀನಿ ಅಂತ ಈ ಸರ್ಕಾರ ಹೇಳಿರ್ತಕ್ಕಂಥದ್ದು.
ಹಾಂ ಹ್ಞೂ ನಟರಾಜ್ ಗೌಡ್ರು. ಹ್ಞೂ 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 ಹ್ಞೂ
ಏನು ಸ್ವಾಮಿ 14 ತಿಂಗಳು, 14 ತಿಂಗಳು ಕೊಡೋರು 38 ತಿಂಗಳು ಕೊಡೋಕೆ ಏನು ನಿಮಗೆ? ಆಮೇಲೆ ನಿಮ್ಮದು ಆರ್ಥಿಕವಾಗಿ ತುಂಬ ಸುಭಿಕ್ಷವಾಗಿ ಇರೋದೇ ಆದರೆ ಯಾಕೆ ಕೊಡಬಾರ್ದು ನೀವು?
ಹ್ಞೂ ಹ್ಞೂ
ಆಮೇಲೆ ಅವಾಗಲೇ ನಮ್ಮ ಕಾಂಗ್ರೆಸ್ ವಕ್ತಾರರು ಹೇಳ್ತಾ ಇದ್ರು, ನಿಮಗೆ ನೀವು ಅಂಕಿಅಂಶಗಳನ್ನು ಬೇಕಾದ್ರೆ RTI ಹಾಕಿ ನೀವು ಅಪ್ಲೈ ಮಾಡಿ ದಯವಿಟ್ಟು ತಗೊಳ್ಳಿ.
ಹ್ಞೂ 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 ಹ್ಞೂ
594 ಡೀಸೆಲ್ ಇಂಜಿನ್ ಬಸ್ಸುಗಳನ್ನ ನಾನು BMTC ಹೇಳ್ತಾ ಇರ್ತಕ್ಕಂಥದ್ದು.
ಹ್ಞೂ
594 BMTC ಬಸ್ಸುಗಳನ್ನ ನೋಟಿಫಿಕೇಶನ್ ಮಾಡಿ ಇನ್ಸ್ಪೆಕ್ಷನ್ ಮುಗಿಸಿ ನಾವು ಏನು ಬುಕ್ ಮಾಡಿದ್ವಲ್ಲ ನಮ್ಮ ಸರ್ಕಾರದ ಅವಧಿಯಲ್ಲಿ, ಆ ಬಸ್ಸುಗಳನ್ನ ಇವ್ರು ತಗೊಂಡಿರ್ತಕ್ಕಂಥದ್ದು ಒಂದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಎರಡನೇದು ಎಲೆಕ್ಟ್ರಿಕ್ ಬಸ್ಸುಗಳಿದಾವಲ್ಲ, ಇದು ಕೇಂದ್ರ ಸರ್ಕಾರದ ಯೋಜನೆ.
ಹ್ಞೂ ಹ್ಞೂ ಹ್ಞೂ
ಕೇಂದ್ರ ಸರ್ಕಾರದಿಂದ ಏನು ಅನುದಾನ ಬರ್ತದಲ್ಲ, ಆ ಅನುದಾನದಲ್ಲಿ ಇವ್ರು ತಗೊಳ್ತಾ ಇರ್ತಕ್ಕಂಥದ್ದು. ಅಲ್ಲಿ ಡ್ರೈವರು ಇವ್ರಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು ಡ್ರೈವರು ಸಂಸ್ಥೆಯಿಂದನೇ ಪ್ರೊವೈಡ್ ಮಾಡುವಂಥದ್ದು, ಕಂಡಕ್ಟರ್ ಮಾತ್ರ ಸಾರಿಗೆ ನಿಗಮದ ಕಂಡಕ್ಟರ್ ಆಗುವಂಥದ್ದು ಒಂದು.
ಇದರಲ್ಲಿ ಎರಡು ಪ್ರಶ್ನೆ, ನಿಮ್ಗೆ ಎರಡು ವಿಚಾರದಲ್ಲಿ ಒಂದು ಪ್ರಶ್ನೆ ಕೇಳ್ಬಿಡ್ತೀನಿ, ನಿಮಗೆ ಕೇಳ್ತೀನಿ, ಬೇರೆಯವ್ರನ್ನ ಯಾರು ಮಾತಾಡ್ಸಲ್ಲ, ನಾನು ನಿಮಗೆ ಕೇಳ್ತೀನಿ. 597 ಬಸ್ಗಳ ವೆಂಕಟೇಶ್ ಜಿ, 597 ಬಸ್ಗಳು ನೀವೆಲ್ಲ ಫೈನಲೈಸ್ ಮಾಡಿ ಇಟ್ಟಿದ್ರಿ, ಇವರು ಕೊಂಡ್ಕೊಂಡ್ರು ಅಂತ.
ಹೌದು, ಅವರಲ್ಲ, ನಾವೇ ಎಲ್ಲ ಫೈನಲೈಸ್ ಮಾಡಿದ್ದು.
ಹ್ಞೂ ಆಯಿತು, ಓಕೆ. ಹಾಂ ಹಾಂ ಹಾಂ
ಅದು ವರ್ಕ್ ಆರ್ಡರ್ ಆಗಿ ಡೆಲಿವರಿ ಆಗಿದ್ದು ಯಾವಾಗ ಅಂತಂದ್ರೆ ಈ ಸರ್ಕಾರ ಬಂದಂತ ಅವಧಿಯಲ್ಲಿ.
ಸರಿ. ಇಲ್ಲಿ ಸಮಸ್ಯೆ ಏನಿದೆ ಇಲ್ಲಿ ಡೆಲಿವರಿ ಆದರೆ?
ಅಲ್ಲ, ಸಮಸ್ಯೆ ಏನಿಲ್ಲ. ನಾನು ಇವರು ಅಲ್ಲಲ್ಲ, ಇವರು ನಾವು ಅಷ್ಟು ಸಾವಿರ ಬಸ್ ತಗೊಂಡ್ವಿ, ಇಷ್ಟು ಸಾವಿರ ಬಸ್ ತಗೊಂಡ್ವಿ ಅಂತಾರಲ್ಲ, ಅಲ್ಲಲ್ಲ, ಇವರು ನಾವು
ನಾನು ಕೇಳೋದಿಲ್ಲಿ ಈಗ ಈ ಬಸ್ಗಳು ನೀವು ಈ ಪ್ರಶ್ನೆನೇ ಕೇಳಿಸ್ಕೊಳ್ಳಲ್ಲ ಗೌಡ್ರೆ, ಪ್ರಶ್ನೆ ಕೇಳಿಸ್ಕೊಂಬಿಡ್ರಿ.
5200 ಬಸ್ಸು,
ಅಷ್ಟಿಷ್ಟು ಬಸ್ಸು ಅಂತಂದ್ರಲ್ಲ,
ನನ್ನ ಪ್ರಶ್ನೆ ಕಂಪ್ಲೀಟೇ ಮಾಡಿಲ್ಲ ನಾನು.
5200, 5200 ಬಸ್ಸು
ಹ್ಞೂನ್ರಿ, ಆ 5100 ಬಸ್ಸುಗಳು ನೀವು ಎಲೆಕ್ಟ್ರಿಕ್ ಬಸ್ಗಳು ತಗೊಂಡಿರ್ತಕ್ಕಂಥದ್ದು.
ಇರಿ ವೆಂಕಟೇಶ್ ಅವರೇ,
ಎಲ್ಲ ತಗೋತೀವಿ.
ಅಲ್ಲಲ್ಲ ಈಗ ವೆಂಕಟೇಶ್ ಜಿ, ಹಾಂ
ಅದು ಬಿಟ್ರೆ ಡೀಸೆಲ್ ಇಂಜಿನ್ ಬಸ್ಸುಗಳನ್ನ ನಾವೇನ್ ಆರ್ಡರ್ ಮಾಡಿದ್ವಲ್ಲ
ನೀವಿದ್ರಲ್ಲ,
ಹ್ಞೂ
ಅದನ್ನ ನೀವು
ಡಬಲ್ ಇಂಜಿನ್ ಸರ್ಕಾರ ಇತ್ತಲ್ಲ,
ಫೈನ್ ಫೈನ್.
ತಗೊಂಡಿರ್ತಕ್ಕಂಥದ್ದು.
ನೀವು ಪ್ರಶ್ನೆ ನೀವು ಒಂದು ನಿಮಿಷ ಗೌಡ್ರೆ
ಇದು ಎಲೆಕ್ಟ್ರಿಕಲ್ ಇಂಜಿನ್ ಬಿಡಿ, ಡಬಲ್ ಇಂಜಿನ್ ಇತ್ತಲ್ಲ, ಅವಾಗ ಏನ್ ಮಾಡಿದ್ರಿ ಹೇಳಿ?
ಅಲ್ಲ ರೀ,
ಈಗ ವೆಂಕಟೇಶ್ ಅವ್ರಿಗೆ ಕೇಳಿಸ್ಕೊಂಡ್ರೆ ಏನೋ ಹೇಳ್ಬೋದು. ನನ್ನ ಪ್ರಶ್ನೆ, ಈ 597 ಬಸ್ಗಳು ಡೀಸೆಲ್ ಅಂತ ಮಾಡಿದ್ರೆ ಎಲೆಕ್ಟ್ರಿಕ್ ತೊಗೊಂಡಿದ್ದಾರೆ ಇವರು, ಎಲೆಕ್ಟ್ರಿಕ್ ಬಸ್ ತೊಗೊಂಬಿಟ್ರು ಇವರು, ಅದೇ ಡೀಸೆಲ್ ಆಯ್ತು, ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ.
ಅಲ್ಲಲ್ಲ, ಇಂಜಿನ್ ಬಸ್ಗಳೇ ಬಂದಿದಾವೆ.
ಈ ಡೀಸೆಲ್ ಎಂಜಿನ್ ಬಸ್ಸುಗಳನ್ನು ರಾಮಲಿಂಗಾರೆಡ್ಡಿ ಹೆಸರಲ್ಲಿ RTOದಲ್ಲಿ ರಿಜಿಸ್ಟರ್ ಆಯ್ತಾ? ನಿಗಮದ ಹೆಸರಲ್ಲಿ ಆ ಬಸ್ಗಳಿದೆಯಾ?
ನಿಗಮದ ಹೆಸರುಗಳಲ್ಲೇ ಇರಬೇಕು.
ನಿಗಮದ ಹೆಸರಲ್ಲೇ, ನಿಗಮದ ಹೆಸರಲ್ಲೇ ಇದೆ.
ಮತ್ತೆ ಈಗ ತಪ್ಪು ಅಪರಾಧ ಏನಿದೆ ಇಲ್ಲಿ?
ಆಮೇಲೆ ಅಲ್ಲಲ್ಲ, ಹಂಗಲ್ಲ, ನಾನು ಅಲ್ಲಲ್ಲ, ನಾನೇನು ಅಲ್ಲಿ ಅವ್ಯವಹಾರ ಆಯ್ತು ಅಂತ ಏನು ಹೇಳ್ತಾ ಇಲ್ಲ.
ಓಕೆ, ಹಾಂ
ನಾನು ಏನ್ ಹೇಳ್ತಾ ಇರ್ತಕ್ಕಂಥದ್ದು ಅಂದ್ರೆ, ನಮ್ಮ ಅವಧಿಯಲ್ಲಿ ಆಗಿರ್ತಕ್ಕಂಥದ್ದನ್ನ ನೀವೇನೋ ದೊಡ್ಡದಾಗಿ ಮಾಡಿದ್ದೀನಿ ಅಂತ ಹೇಳ್ತಾ ಇದೀರಲ್ಲ, ಅದು ಹೇಳ್ಬೇಡಿ ಸ್ವಾಮಿ ಅನ್ನುವಂಥದ್ದನ್ನ ಹೇಳ್ತಕ್ಕಂಥದ್ದು ಒಂದು.
ಹಾಂ. ಮತ್ತೆ ಎಲೆಕ್ಟ್ರಿಕ್ ಪ್ರಪಂಚ, EV electric ಕೇಳಿಸ್ಕೊಳ್ಬಿಡಿ, ಎಲೆಕ್ಟ್ರಿಕ್ ಕೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ, ನಾನು ಮುಗಿಸ್ಬಿಡ್ತೀನಿ.
ಆಮೇಲೆ ಅಲ್ಲ, ಇನ್ನೊಂದು ಹೇಳ್ಬಿಡ್ತೀನಿ, ಅಲ್ಲ ನಾನು ಮುಗಿಸ್ಬಿಡ್ತೀನಿ.
ಎಲೆಕ್ಟ್ರಿಕ್ ವಿಚಾರಕ್ಕೆ ಬಂದಾಗ ಎಲೆಕ್ಟ್ರಿಕ್ ಬಸ್ಗಳ ವಿಚಾರದಲ್ಲಿ ಇದು ಬರೀ ನಾನು ಕರ್ನಾಟಕ ತಮಿಳುನಾಡು ಅಂತ ಮಾತಾಡ್ತಾ ಇಲ್ಲ, ದೇಶಾದ್ಯಂತ EV electric vehicles ಏನಿದೆಯೋ ಇದನ್ನು ಪ್ರಮೋಟ್ ಮಾಡ್ತಕ್ಕಂಥ ಕೆಲಸ ದೇಶಾದ್ಯಂತ ನಡೀತಾ ಇದೆ.
ಹೌದು
ಈ ಕಂಡಕ್ಟರ್ ಮತ್ತು ಡ್ರೈವರ್ ಈ ಕಡೆ ಇರಬೇಕು, ಕಂಡಕ್ಟರ್ ಈ ಕಡೆ ಇರಬೇಕು ಎನ್ನುವುದು ನಮ್ಮ ರಾಜ್ಯಕ್ಕೆ ಮಾತ್ರ ಎಕ್ಸ್ಕ್ಲೂಸಿವ್ ನಿಯಮನ, ದೇಶಾದ್ಯಂತ ಇದೆ.
ಹೌದು, ಇಲ್ಲ, ಎಲ್ಲ ಕಡೆ ಇರ್ತಕ್ಕಂಥದ್ದು, ಎಲ್ಲ ಕಡೆ ಇರ್ತಕ್ಕಂಥದ್ದು.
ಇದ್ದಾಗ ಇದನ್ನು ಯಾರು ಹೊಣೆ ಮಾಡೋಣ ಹಂಗಾದ್ರೆ ಇದಕ್ಕೆ?
ಅಲ್ಲಲ್ಲ, ನಾನು ಯಾರನ್ನೂ ಹೊಣೆ ಮಾಡ್ತಾ ಇಲ್ಲ.
ಓಕೆ ಓಕೆ, ಅವ್ರು ನೇಮಕ ಮಾಡಿದ್ರು ಅಂದ್ರಿ ಅಂತೀರಿ, ಬಸ್
ನಾನು ಹೇಳ್ತಾ ಇರ್ತಕ್ಕಂಥದ್ದು ಈ ಬಸ್ಸುಗಳಿಗೆ ಅಲ್ಲಲ್ಲ,
ವ್ಯವಸ್ಥೆ ವ್ಯವಸ್ಥೆ
ತಗೊಂಡ್ರು ಅಂತೀರಿ ನೀವು.
ಅಲ್ಲ ರೀ, ಒಂದ್ ನಿಮಿಷ ರೀ.
ಹಾಂ ಹಾಂ
ವ್ಯವಸ್ಥೆ
ಈ ಎಲೆಕ್ಟ್ರಿಕ್ ವೆಹಿಕಲ್ ಬಸ್ಸುಗಳನ್ನ ನಾವೇನೋ ನಮ್ಮ ಖಜಾನೆಯಿಂದ ತಂದು ರೋಡ್ ಬಿಟ್ಟಿದ್ದೀವಿ ಅನ್ನೋ ತರ ಇವ್ರು ಹೇಳ್ತಾರಲ್ಲ, ಆ ಅರ್ಥ ಬರೋ ತರದಲ್ಲಿ ಹಂಗಲ್ಲ.
ಹಾಂ ಹಾಂ ಹಾಂ.
ಇದು ಕೇಂದ್ರ ಸರ್ಕಾರದ ಯೋಜನೆ, ಕೇಂದ್ರ ಸರ್ಕಾರದ ದುಡ್ಡು ಅನ್ನುವಂಥದ್ದನ್ನ ಹೇಳೋದಕ್ಕೆ
ಫುಲ್ ಬಸ್ಗೆ
ಫುಲ್
ನಾನು
ಕೇಂದ್ರದ ದುಡ್ಡು ಅದು.
ಇಲ್ಲ ಇಲ್ಲ,
ನೋಡ್ರಿ, ಒಂದು ಅಲ್ಲಲ್ಲ, ಇವತ್ತು ಒಂದು ಬಸ್ಗೆ ಈ ಹಿಂದೆ ನಾವಿದ್ದಂಥ ಅವಧಿಯಲ್ಲಿ 1 ಕೋಟಿ ರೂಪಾಯಿ ಅನುದಾನ ಕೊಡ್ತಾ ಇದ್ದಂಥದ್ದು.
ಹ್ಞೂ ಹ್ಞೂ ಹ್ಞೂ
ಅನುದಾನ ಅನುದಾನ 1 ಕೋಟಿ.
ಮತ್ತೆ ಅದೇ 1 ಕೋಟಿ ಅನುದಾನ ಕೊಡ್ತಾ ಇರ್ತಕ್ಕಂಥದ್ದು.
ಇವಾಗ
ಸೆಂಟ್ರಲ್ಲು.
ಅದರಲ್ಲಿ ಸೆಂಟ್ರಲ್ಲು, ಅದರಲ್ಲಿ ಇನ್ನು ಉಳಿಕೆದು ಏನು ಬಸ್ಸಿಗೆ ಬೀಳ್ತಾ ಇತ್ತಲ್ಲ, ಅದು ರಾಜ್ಯ ಸರ್ಕಾರದ ಬೀಳುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ರೆ
ಹ್ಞೂ ಹ್ಞೂ
ಮೇಜರ್ ಪೋರ್ಷನ್ ಬರ್ತಕ್ಕಂಥದ್ದು ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥದ್ದು. ಹಂಗಾಗಿ ಅದೇನೋ ಒಂದು ನಾವೇ ಮಾಡ್ಬಿಟ್ಟಿದೀವಿ ಅನ್ನುವಂಥ ಗರಿಯನ್ನ ನೀವು ಸಿಕ್ಕಿಸ್ಕೊಳಕ್ ಹೋಗಬೇಡಿ ಸ್ವಾಮಿ ಅನ್ನುವಂಥದ್ದು ಒಂದು.
ಈಗ 10,000 ಜನ ಅಪಾಯಿಂಟ್ ಮಾಡಿದ್ವಿ ಅಂದರು, 10,000 ಜನ ಅಪಾಯಿಂಟ್ ಮಾಡಿದೀವಿ ಅಂದರು.
ಆಮೇಲೆ ಅಲ್ಲಲ್ಲ, ಅದನ್ನು ಹೇಳ್ತೀನಿ.
ಹ್ಞೂ
ಇವತ್ತು ಇವರು KSRTCಯಲ್ಲಿ ಅನ್ಬು ಕುಮಾರ್ ಅಂತ ಹೇಳಿ ಒಬ್ಬ MD ಇದ್ರು, IAS officer.
ಹ್ಞೂ
ಅವರ ವಿಶೇಷ ಪ್ರಯತ್ನದಿಂದ ಕೇವಲ KSRTCಗೆ ಮಾತ್ರ ಆಗಿರ್ತಕ್ಕಂಥದ್ದು.
ಹ್ಞೂ
BMTCಲಾಗ್ಲಿ ಇನ್ನು ಉಳಿಕೆ 3 ನಿಗಮಗಳಲ್ಲಿ ಅದನ್ನ ಇವ್ರು ಮುಟ್ಟೆ ನೋಡಿಲ್ಲ, ಆ ಕಡೆ ತಿರುಗೇ ನೋಡಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಇವತ್ತು ನಿವೃತ್ತಿ ನೌಕರರಿದಾರಲ್ಲ, ನಿವೃತ್ತಿ ನೌಕರರದು ಸುಮಾರು 2,000 ಕೋಟಿಗೂ ಹೆಚ್ಚು ಇವತ್ತು ಗ್ರಾಚ್ಯುಯಿಟಿ ಅಮೌಂಟ್ ಇದೆಯಲ್ಲ, ಗ್ರಾಚ್ಯುಯಿಟಿ ಅಮೌಂಟ್ ಇರ್ಬೋದು, PF amount ಇರ್ಬೋದು.
ಹ್ಞೂ ಹ್ಞೂ ಹ್ಞೂ
ಇವತ್ತು PF amount ಈಗಿರ್ತಕ್ಕಂಥ ಸಾರಿಗೆ ನಿಗಮದ ನೌಕರರಿದಾರಲ್ಲ, ಅವ್ರ ಸೆಟ್ಲ್ಮೆಂಟ್ಗೆ ನಾನು ಅರ್ಜೆಂಟ್ಗೆ ನನ್ನ ಮಗಳ ಮದುವೆ ಅಥವಾ ನಾನು ಏನೋ ಬೇಕೋ ಕಾಯಿಲೆ ಕಸಾಲೆ ಅಂತ ಹೇಳಿ ಅದನ್ನೇನೋ ನಾವು ಅಪ್ಲೈ ಕ್ಲೈಮ್ ಮಾಡಕ್ ಹೋದ್ರೆ ಸೆಟಲ್ಮೆಂಟ್ ಆಗ್ತಲ್ಲ. ಏನಕ್ಕೆ ಸೆಟಲ್ಮೆಂಟ್ ಆಗ್ತಾ ಇಲ್ಲ ಅಂತಂದ್ರೆ PF ದುಡ್ಡನ್ನ ಈ ಸರ್ಕಾರದ ಅವಧಿಯಲ್ಲಿ ಕಟ್ಟೇ ಇಲ್ಲ. ಅಲ್ಲಿ 3,100, ಅಲ್ಲ ಒಂದ್ ನಿಮಿಷ, 3,109 ಕೋಟಿ ಈಗಲೂ ಬಾಕಿ ಇರ್ತಕ್ಕಂಥದ್ದು.
ನೀವು ಸಾಲನೆ ಮಾಡಿದ್ರು ಅಂತಾರೆ, PF ಕಟ್ಟಕ್ಕೆ ಸಾಲ ಮಾಡ್ಕೊಂಡಿದ್ರು ನೀವು ಅಂತ. ಹ್ಞೂ ನೀವು ಸಾಲ ಮಾಡಿಕೊಟ್ಟಿದ್ರ, ತುಂಬಿದ್ರ ಅದನ್ನ?
ಆಮೇಲೆ ಅಲ್ಲಲ್ಲ ಒಂದ್ ನಿಮಿಷ, 2,000 ಕೋಟಿ ಅಲ್ಲಲ್ಲ, ಹಂಗಲ್ಲ, ಅಲ್ಲಲ್ಲ, ನಾನು ಭಾಷಣ ಮಾಡ್ತಾ ಇಲ್ಲ.
ಪ್ರಶ್ನೆ ನೀವು ಉತ್ತರ ಕೊಡ್ತೀರಿ, ನಿಮ್ಮದೇ ಭಾಷಣ ಬೇಡ ವೆಂಕಟೇಶ್ ಅವರೇ, ನಾನು ಹೇಳೋದು ಕೇಳಿಸ್ಕೊಳ್ಳಿ.
ನಾನು ಹೇಳೋದು ಕೇಳಿಸ್ಕೊಳ್ಳಿ.
2,000 ಕೋಟಿ.
ನಾನು ನಟರಾಜ್ ಗೌಡ್ರು ಕೇಳಿದ್ದೆ, ನಿಮ್ಗೆ ಕೇಳ್ತಾ ಇರೋದು.
ನಾನು ಅದನ್ನೇ ಹೇಳ್ತಾ ಇರ್ತಕ್ಕಂಥದ್ದು.
ನೀವು PF ತುಂಬೋದಕ್ಕೆ ಸಾಲ ಮಾಡ್ಕೊಂಡಿದ್ದ ಸರ್ಕಾರ ಇವ್ರದ್ದಿತ್ತು. ಅಶೋಕ್ ಅವ್ರು PFಗೆ ಸಾಲ ಮಾಡಿದ್ರು, ಇಷ್ಟಿನೆಲ್ಲ ಇಲ್ಲ.
ಮತ್ತೆ ನೀವು ಮೊನ್ನೆ ನೀವು ಮಾಡಿದ್ದೇನು, ನೀವು ಹೇಳಿದೇನು?
ಓಕೆ ಅಂತ.
ರಾಜ್ಯ ಸರ್ಕಾರದ ಖಾತ್ರಿ ಮೇಲೆ 2,000 ಕೋಟಿ ನೀವು ಸಾಲ ಮಾಡಿದ್ರಲ್ಲ, ಮತ್ತೆ ಏನಕ್ಕೆ ಮಾಡಿದ್ರಿ? ಆ 2,000 ಕೋಟಿ ತಂದು ಬರೀ PFಗೆ ಕಟ್ಟಿದ್ರಿ. ಆ PF ಕಟ್ಟಕ್ಕೆ ಬಿಟ್ಟು ಇನ್ನು 4 ನಿಗಮಗಳಿಗೆ ಸೇರಿ 3,109 ಕೋಟಿ ಈಗಲೂ ಪೆಂಡಿಂಗ್ ಇರ್ತಕ್ಕಂಥದ್ದು. ನೀವು ಮಾಹಿತಿನ ತರಿಸಿ, ನೀವು ದಯವಿಟ್ಟು ನೋಡಿ ಅದನ್ನ.
ಓಕೆ ಓಕೆ, ಹಾಂ,
ಈಗ
ಅಂದ್ರೆ
ಬಂದು
ಎರಡಂಕೆ
ಇಷ್ಟೆಲ್ಲಾನು. ಆಮೇಲೆ ಇವತ್ತು ಇವರು ಶಕ್ತಿ ಯೋಜನೆಯನ್ನ ನಾವು ಜಾರಿಗೆ ತಂದಿದ್ದೀವಿ, ಆಯ್ತು, ಅದು ನಿಮ್ಮ ದೃಷ್ಟಿಯಲ್ಲಿ ಶಕ್ತಿ ಯೋಜನೆಯನ್ನ ಜಾರಿಗೆ ತಂದಿದ್ದೀರಿ, ಮಹಿಳಾ ಪ್ರಯಾಣಿಕರಿಗೆ ಅನುಕೂಲ ಆಗಿದೆ, ಎಲ್ಲವೂ ಸಂತೋಷ.
ರಮಾಕಾಂತ್,
ನಿಮ್ಮ ದೃಷ್ಟಿಲಿ, ನಿಮ್ಮ ದೃಷ್ಟಿ ಹೇಳಿ.
ಅಲ್ಲಲ್ಲ, ನಮ್ಮ ದೃಷ್ಟಿಲೂ ಸೇರಿಸಿ ನಾನೊಬ್ಬ ಸಾಮಾನ್ಯ ಮನುಷ್ಯನಾಗಿ ಮಾತಾಡುವಾಗ ಹೌದು.
ಓಕೆ, ಹಾಂ.
ಆದ್ರೆ ನೀವು ಇವತ್ತು ಯಾವ್ಯಾವ 4 ನಿಗಮಗಳಲ್ಲಿ ಎಷ್ಟು ಶೆಡ್ಯೂಲು, ಎಷ್ಟು ಟ್ರಿಪ್ಪು ಆಪರೇಟ್ ಆಗ್ತಾ ಇದೆಯಲ್ಲ, ಅಷ್ಟು ಬಿಟ್ಟು ಎಕ್ಸ್ಟ್ರಾ ಒಂದೇ ಒಂದು ಬಸ್ಸು ಹೋಗ್ತಾ ಇರ್ತಕ್ಕಂಥದ್ದನ್ನ ಹೇಳಿದ್ರೆ ನೀವು ಹೇಳಿದ್ದು ನಾನು ಮಾಡಿಸ್ಕೊಳ್ತೀನಿ.
ಈಗ ಸ್ಕೆಡ್ಯೂಲ್ ಆಗಿರೋದು ಓಡ್ಬೇಕಾ, ಇನ್ನು ಎಕ್ಸ್ಟ್ರಾ ಓಡಿಸ್ಬೇಕು ಅಂತ?
ಅಲ್ಲಲ್ಲ, ಹೌದು, ಟ್ರಿಪ್ಗಳು ಈಗ ನೋಡ್ರಿ, ಶಕ್ತಿ ಯೋಜನೆ ತುಂಬಾ ಚೆನ್ನಾಗಿ ಇಂಪ್ಲಿಮೆಂಟ್ ಆಗಿದೆ, ಇದನ್ನ ಮಹಿಳೆಯರು ಚೆನ್ನಾಗಿ ಉಪಯೋಗಿಸ್ತಾ ಇದ್ದಾರೆ ಅಂತಂದ್ಮೇಲೆ ನಿಮ್ದು ಶೆಡ್ಯೂಲ್ಗಳು ಜಾಸ್ತಿ ಆಗ್ಬೇಕಲ್ಲ, ಅಂದ್ರೆ ಟ್ರಿಪ್ಗಳು ಜಾಸ್ತಿ ಆಗ್ಬೇಕಲ್ವಾ?
ಹಾಂ,
ಆ ಟ್ರಿಪ್ಗಳಲ್ಲಿ ನೀವು ಜಾಸ್ತಿ ಮಾಡಿದರೆ ಅದೇ 6,000 ಬಸ್ಸು, ಅದೇ 3,000 ಬಸ್ಸು, ಅದೇ 1,000 ಬಸ್ಸು.
ಏನು ಅಲ್ಲ, 7 ಕೋಟಿನ 8 ಕೋಟಿ ಜನ ಓಡಾಡಿದ್ದಾರೆ ಅಂದ್ರು ಅವ್ರು ಮೊನ್ನೆ.
ಅಲ್ಲಲ್ಲ
ಈಗ
ಎಷ್ಟೇ ಅದು ಓಡಾಡಿರೋದು?
ಅಲ್ಲಲ್ಲ ಅಲ್ಲಲ್ಲ
ಎಷ್ಟು ಕೋಟಿ ಅದು?
ಈಗ
ಅಲ್ಲಲ್ಲ, ಒಂದ್ ನಿಮಿಷ, ಅವ್ರು ಓಡಾಡಿದ್ದಾರೆ, ಆದ್ರೆ ಸ್ಟೂಡೆಂಟ್ಸ್ಗೆ ಎಷ್ಟು ತೊಂದರೆ ಆಗಿದೆ. ಅಲ್ಲಲ್ಲ, ಒಂದ್ ನಿಮಿಷ, ಅಲ್ಲಲ್ಲ, ಅಲ್ಲ ರೀ, ಹಂಗಲ್ಲ, ಹೌದು, ಅದನ್ನೆಲ್ಲ.
ಈ ಪ್ರಶ್ನೆ ಬಂದ್ರೆ ಆ ಪ್ರಶ್ನೆ ಬರ್ತೀರಿ. AKHADA ಒಂದು ಬ್ರೇಕ್.